ನಮ್ಮೂರ ಬಳಗ ಶಿವಮೊಗ್ಗದ ವತಿಯಿಂದ ಕೋಟೆ ಮಾರಿಕಾಂಬ ದೇವಿ ಜಾತ್ರಾ ಮಹೋತ್ಸವ ಅಂಗವಾಗಿ ಫೆಬ್ರವರಿ 15ರಂದು ಫ್ರೀಡಂ ಪಾರ್ಕ್ನಲ್ಲಿ ಹಮ್ಮಿಕೊಂಡಿರುವ ರಾಷ್ಟ್ರಮಟ್ಟದ ಭಾರೀ ಟಗರು ಕಾಳಗದ ಪೋಸ್ಟರ್ ಅನ್ನು ಮಾಜಿ ಮುಖ್ಯಮಂತ್ರಿಗಳಾದ ಬಿಎಸ್ ಯಡಿಯೂರಪ್ಪನವರು ಹಾಗೂ ಸಂಸದರಾದ ಬಿವೈ ರಾಘವೇಂದ್ರ ಅವರು ಇಂದು ಬಿಡುಗಡೆಗೊಳಿಸಿ ಶುಭ ಕೋರಿದರು. ಶಿವಮೊಗ್ಗ ಜಾತ್ರೆಯ ಪ್ರಯುಕ್ತ ಈ ಟಗರು ಕಾಳಗ ಆಯೋಜನೆ ಮಾಡಿದ್ದು, ಪೋಸ್ಟರ್ ಬಿಡುಗಡೆ ಮಾಡಲಾಗಿದೆ. ಈ ಸಂದರ್ಭದಲ್ಲಿ ನಮ್ಮೂರ ಬಳಗದ ಸಂಚಾಲಕರಾದ K Ranganath, Nagaraj Kankari, H Palakshi, Ideal Gopi, CH Maltesh ಸೇರಿ ಅನೇಕರು ಉಪಸ್ಥಿತರಿದ್ದರು.
ಮಾರಿಕಾಂಬಾನಿ ನಾಲ್ಕು ದೋ, ಕೋಟೆ ಮಾರಿಕಾಂಬಾನಿ ನಾಲ್ಕು ದೋ, ನಮ್ಮೂರ ಬಳಗಕ್ಕೆ, ರಾಷ್ಟ್ರಮಟ್ಟದ ಕುರಿ ಕಾಳಗಕ್ಕೆ.
ನಮ್ಮೂರ ಬಳಗಕ್ಕೆ.
ಕೋಟೆ ಮಾರಿಕಾಂಬಾನಿ ನಾಲ್ಕು ದೋ, ಕೋಟೆ ಮಾರಿಕಾಂಬಾನಿ ನಾಲ್ಕು ದೋ, ನಮ್ಮೂರ ಬಳಗಕ್ಕೆ, ರಾಷ್ಟ್ರಮಟ್ಟದ ಕುರಿ ಕಾಳಗಕ್ಕೆ.
ಬಿಎಸ್ ಯಡಿಯೂರಪ್ಪ ಜಿ ಕಿ.
ಬಿವೈ ರಾಘಣ್ಣರಿಗೆ.
ಯಡಿಯೂರಪ್ಪಾಜಿಗೆ, ರಾಘಣ್ಣಗೆ.
ಬಿವೈ ರಾಘಣ್ಣರಿಗೆ.
ಯಡಿಯೂರಪ್ಪಾಜಿಗೆ.
ಮಾರಿಕಾಂಬಾನಿ ನಾಲ್ಕು ದೋ, ಕೋಟೆ ಮಾರಿಕಾಂಬಾನಿ ನಾಲ್ಕು ದೋ, ನಮ್ಮೂರ ಬಳಗಕ್ಕೆ, ರಾಷ್ಟ್ರಮಟ್ಟದ ಕುರಿ ಕಾಳಗಕ್ಕೆ.